ಹುಲ್ಯಾಳ ನನ್ನೋರ ನಂಬಲಿಲ್ಲ ಹುಡುಗಾರ, ಹುಲ್ಯಾಳ ನನ್ನೋರ ನಂಬಲಿಲ್ಲ ಹುಡುಗಾರ, ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲು ದೂರ, ನಾ ಬಾಳ ಹಚ್ಕೊಂಡಾವ ಆಗ್ಯಾನ ಬಲು ದೂರ. और इस दिल में क्या रखा है, और इस दिल में क्या रखा है, तेरा जिगर ये सपा रखा है, तेरा जिगर इस रखा है. ಛೇ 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 ಛೇ, ಏನ್ ಅನಾಹುತಾತ್ರಿ ಯವ್ವ ಇದೆ ಈಗ ಸುದ್ದಿನ ನಾ ನೋಡಿನ್ರಿ ಬ್ಯಾಡ. ಅಲ್ಲ ಪಾಪ ಸಿಂಚನ ಇವನ ಚಾಕುಲಿ ಸುಚ್ಚಿ ಸುಚ್ಚಿ ಕೊಂದನ್ರಿ ಆ ವಜ್ರಕಾಂತ. ಪಾಪುನ ಪಾಪ ಕಾಲಿಲ್ಲ ತುಳಿದು ತುಳಿದು ಕೊಂದನ್ರಿ. ನನಗರ ಇದನ್ನೆಲ್ಲ ನೋಡಿ ಮೈಯಾಗ ಬೆವ್ರು ಇಳಕ್ ಹತ್ಬಿಟ್ಟೈತಿ. ನಾ ಈ ಸುದ್ದಿ ಏನ್ ಯಾರಿಗಾರ ಹೇಳಬೇಕಲ್ಲ, ಯಾರಿಗ ಹೇಳಿ? ಅಯ್ಯೋ ಮರ ಬ್ಯಾಡೋ ಮರ. ಅಲ್ಲ ನಾನು ಯಾರಿಗಾರ ಸುದ್ದಿ ಹೇಳೋದು, ಅವ ಬಂದು ಮತ್ತೆ ನನ್ನ ರೇಪ್ ಮಾಡೋದು ಯಾರಿಗೆ ಬೇಕಾಗಿತ್ತೋ ಮರಯ್ಯ? ಬ್ಯಾಡ, ನಾ ಯಾರಿಗೂ ಹೇಳಂಗಿಲ್ಲ, ನೀವು ಯಾರಿಗೂ ಹೇಳ್ಬೇಡ. ಮತ್ತ ಬೆಳಕಾಗುತ್ತಾನೋ ಅಷ್ಟೇ ಹೇಳಕ್ ಹೋಗ್ಬೇಡ್ರಿ. ಹಾ ಓಕೆ. ನಾನು ಅಲ್ಲ, ನಾನ್ ನೋಡಿದ್ರೆ ಅವನು ಹಾಲು ಕೊಡ್ತಾನ ನನ್ನ ಮಾವ ಅಂತ ಬರೀ ಓಡಿ ಬಂದಿನಿ. ಈ ನನ್ನ ಮುಕುಂದ ಮಾವ ಯಾವ ಹರ್ಗಡಕ್ ಹೋಗ್ಯಾನ ಸಂಧ್ಯಾಗಂತಿನ್ನ ಬರೋದಿಲ್ಲ ನಿನ್ನ. ಅಲ್ಲ ಗಡಿ ಹಿಡ್ಕೊಂಡು ಹುಡುಗಿ ಬರ್ತಾಳ. ಹಾ, ನನ್ನ ಮನಸ್ಸಿನ ನೋವರು ಯಾವಾಗ ಅರ್ಥ ಮಾಡ್ಕೊಂತಾನೋ ನನ್ನ ಮುಕುಂದ ಮಾವ. ಈ ರಾಣಿ ಮನಸ್ಸಿನ ನೋವು ಅವಂಗೇನ್ ಗೊತ್ತಾಗೋಂಗಿಲ್ಲ. ಬಾ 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 ಬಾ, ನೆನಸುದ್ರಾಗ ಈ ಕಡೆ ಬರಕತ್ತೈತಿಲ್ಲ ಮಾವ. ಸಂಸಾರದ ಸರ್ದಾರ ಬರ್ಲಿ ಬರ್ಲಿ.
ಎಬಸ್ ಎಬಸ.
ಏನ್ ಎಬ್ಸುದೋ ಮರ, ಎಬ್ಸರ್ ಹೇಳೋದಲ್ಲ ಅದು.
ಎಬಸ್ ಎಬಸ.
ಹೊಡಿಯೋ.
ಹೊತ್ತ ಏರ ಗುಡ್ದ ಸುತ್ತ ಹಾಯತರ ಹಾಲಿನ ಗೌಳ್ಯಾರ. ಹೊತ್ತ ಏರ ಗುಡ್ದ ಸುತ್ತ ಹಾಯತರ ಹಾಲಿನ ಗೌಳ್ಯಾರ.
ಕೆಂಚಲ ಹಿಚ್ಕೆಡಿ ಹಿಂಡಿ ಹಾಕತಾರ ಮನ್ಯಾನ ಹೆಂಗಸರ. ಕೆಂಚಲ ಹಿಚ್ಕೆಡಿ ಹಿಂಡಿ ಹಾಕತಾರ ಮನ್ಯಾನ ಹೆಂಗಸರ.
ಈಚೆ ಕಡೆ ಹಿಂಗಾಗಿನಿ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಆ 20 ರೂಪಾಯಿ ಅಲ್ಲ, 5 ಅಲ್ಲ, 1 ರೂಪಾಯಿನೂ ಕೊಡಂಗಿಲ್ಲ.
20 ರೂಪಾಯಿ ಕೊಡ್ತಾನಂತ ಲವ್ ಮಾಡು.
ನೀ ಲವ್ ಮಾಡಿ ಬೆಳತನ ಹಾಡೋದಷ್ಟ. ಬೆಳಗ್ಗೆ ಟಾಟಾ ಬಾಯ್ ಬಾಯ್.
ಹಳ್ಳ್ಯಾಗ ಹುಲಿ ಹುಟ್ಟಿ, ಬೇಲ್ಯಾಗ ಇಲಿ ಹುಟ್ಟಿ. ಹಳ್ಳ್ಯಾಗ ಹುಲಿ ಹುಟ್ಟಿ, ಬೇಲ್ಯಾಗ ಇಲಿ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ, ಕಳ್ಳಿ ಸಂಧ್ಯಾಗ ನೀ ಹುಟ್ಟಿ ಮದರಂಗಿ ಯಾವಾಗ ಬರತೀಯ ನನ್ನ ಬೆನ್ನತ್ತಿ.
ಇವೆಲ್ಲಾನು ಬಂದಾಗ ಟಾಕಿ.
ಆ ವರ್ಷ ಹಂಗಾತ,
ಈ ವರ್ಷ
ಈ ವರ್ಷ ಹಿಂಗಾತ. ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ. ಕಬ್ಬಿನ ಪಡದಾಗ ಕೆಲಸಾತ.
ಬಾ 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 ಬಾ, ಕಬ್ಬಿನ ಪಡ್ದಾಗ ಕೆಲ್ಸ.
ಮತ್ತ ಹೌದು, ಅಲ್ಲೇ ಬಿರ್ಸಿರತಿ ಗೊಂಜಾಳ ಮಾಡಕಿನಿ ಬಿದ್ರ ನುಕ್ಸಾನ್ ಆಕೈತಲ್ಲ. ಕಬ್ಬ ಮ್ಯಾಲ ಬಿದ್ಲು
ಚಡ್ಡಿಲ್ಲ ಏನಿಲ್ಲ ಯಾವ.
ಕಬ್ಬ ತಡ್ಕೋತೈತಿ.
ನಡುವೆ ರಾಗ ಕಳೆದರ ಕಡಿಲೆ ತಲತನ ಬಿಡುವುದಿಲ್ಲ, ಇಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ತಡಕಾದ ಬಾರ ನನ್ನ ಹಿಂದಿಂದ, ಗೆಳೆಯ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತೀನಿ ನಾಯಿಂದ, ಏನಾಗ್ತೈತಿ ಆಗಲಿ ಗೆಳೆಯ ನಿನ್ನ ಸಂಬಂಧ. ಯಾವಾಗ ಯಾವಾಗ
ಲಂಗಾದವನ್ಯಾಗ ಮಸ್ತ ಕಾಣ್ತಿಲ್ಲ
ಹೌದಾ?
ಲಂಗಾದವನ ಮಸ್ತ ಕಾಣ್ತಿಲ್ಲ.
ಯಾರು?
ಬೇಡ, ಬೇಡ, ಬೇಡ.
ಚಟ್ ಅನ್ಸುದ.
ಏ ಬ್ಯಾತನ ಕೆಟ್ಟ ಅನ್ಸುದ ಈಗ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಮಾವ ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜಡ ಮಾತಾಡೋದೈತಿ, ಏ ಹುಡುಗ ಎಲ್ಲಿ ಸಿಗತಿ ನಿನ್ನ ಜಡ ಮಾತಾಡೋದೈತಿ.
ಮೆಚ್ಚಿದ ಮನಸ್ಸು ಹ್ಯಾಂಗ ಮರೆಯತೈತಿ, ಮೆಚ್ಚಿದ ಮನಸ್ಸು ಹ್ಯಾಂಗ ಮರೆಯತೈತಿ.
ಯಾವಾಗ
ನೀ ಊರಿಗೋದಗಾಲ ಕೆಟ್ಟ ಅನಿಸತೈತಿ, ನೀ ಊರಿಗೋದಗಾಲ ಕೆಟ್ಟ ಅನಿಸತೈತಿ.
ಹಂಗೆ ಮಾಡ್ಬೇಡ.
ಗೆಳತಿ ನಿನ್ನ ನೆನಪು ನನಗಾಗತೈತಿ, ಗೆಳತಿ ನಿನ್ನ ನೆನಪು ನನಗಾಗತೈತಿ. ಬರ ಬರ ನನ್ನ ಗೆಳತಿ ಬರ, ಬರ ಬರ ನನ್ನ ಗೆಳತಿ ಬರ, ಏ ಬಾರೆ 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 ನನ್ನ ಗೆಳತಿ.
ನಿನ್ನ ಮರದಿಂಗ ನಾ ಇರಲಿ ಮನಸ್ಸಿಲ್ಲದ ಮನೆಯಲ್ಲಿ, ನನ್ನ ಎದೆಯಂಗಳದಲ್ಲಿ ನೀ ಅಳಗದ ರಂಗೋಲಿ. ಸುರುಗಿಗೆ ನಾನು ಹೆಂಗ್ ಹೋಗಲಿ, ಮದುಮಗಳಾಗಿ ಹೆಂಗಾಗಲಿ, ನಿನ್ನ ಮರದಿಂಗ ನಾ ಇರಲಿ ಮನಸ್ಸಿಲ್ಲದ ಮನೆಯಲ್ಲಿ.
ಎಬಸ್ ಎಬಸ.
ಇಲ್ಲೇನ ಅಲ್ಲ ಮರ ಅವನವನ. ಏ ಅಲ್ಲ
ಮಸ್ತತಿ ಹುಡುಗಿ ಸಾಟ ಮಡ್ಡಗ ಹಾಕಿನಿ ಕಾಟ, ಮಸ್ತತಿ ಹುಡುಗಿ ಸಾಟ ಮಡ್ಡಗ ಹಾಕಿನಿ ಕಾಟ. ಕಾಟ ಮ್ಯಾಲ ಇಬ್ಬರ ಕೂಡಿ ಮಾಡೋಣ ಬೋಕೈತ,
ಮಾಡೋಣ ಬೇಡ.
ಹೋಗಲಿ ಗೋಕಾಕ ಮಠ, ಚಮಕ ಚೆಲ್ಲಾಟ ಹೋಗಲಿ ಗೋಕಾಕ ಮಠ. ಮಸ್ತತಿ ಹುಡುಗಿ ಸಾಟ ಮಡ್ಡಗ ಹಾಕಿನಿ ಕಾಟ, ಮಸ್ತತಿ ಹುಡುಗಿ ಸಾಟ ಮಡ್ಡಗ ಹಾಕಿನಿ ಕಾಟ.
ಬಾ ಬಾ ಚಲೋ ಆಗೈತ್ ನೋಡ್ರಿ ನಾವು. ಅಲ್ಲ ಹೊಲ ಅನ್ನಂಗಿಲ್ಲ, ಮನಿ ಅನ್ನಂಗಿಲ್ಲ, ಹಾದಿ ಅನ್ನಂಗಿಲ್ಲ, ಬೀದಿ ಅನ್ನಂಗಿಲ್ಲ, ಅಲ್ಲ ಹಂತಿ ಪದ ಹಾಡೋದು ಬಿಡಂಗಿಲ್ಲ.
ನೋಡ ಮದರಂಗಿ, ಹಂತಿ ಪದ ಅಂದ್ರ ಏನ್ ತಿಳ್ಕೊಂಡಿನಿ ಅಣ್ಣ?
ಹಾ ಹಾ ಹೆಂಗದು?
ಹಂತಿ ಪದ ಅಂದ್ರ ರೈತರ ಪದ ಅದ. ಹಂತಿ ಪದ ಹಾಡುತ್ತಾ ಕುಣಿಯುತ್ತಾ ಕೆಲಸ ಮಾಡಿದ್ರೆ ಹೊತ್ತು ಹ್ಯಾಂಗ ಹೋಗೈತಿ ಗೊತ್ತಾಗುದಿಲ್ಲ ಮದರಂಗಿ, ಗೊತ್ತಾಗುದಿಲ್ಲ.
ಅಯ್ಯಯ್ಯಯ್ಯಯ್ಯೋ ಹೌದಲ್ಲ.
ನಮ್ಮ ಅಪ್ಪದ ಅಲ್ಲ ಬಸವಣ್ಣ, ಅವ ಏನ್ ಹೇಳು, ಕಾಯಕದಾಗ ಕೈಲಾಸ ಕಾಣ್ಬೇಕಂತ.
ಹಾ ಅದಾರಲ್ಲ, ಏನ್ ಹೇಳ್ಯಾರ?
ನಿನಗೇನು ಗೊತ್ತೈತೆ ಹಳಿ ಮಳ್ಳಿ?
ಇನ್ನೊಮ್ಮೆ ನನ್ನ ಮಗಳನ್ನ ಕೇಳಿದ್ರೆ ಬಾಯಾಗ ಬೂಟ್ ಇಟ್ಟು.
ಅಲ್ಲ ಅಲ್ಲೇ ಮಕ್ಕೊಂದ ನಿನಗೆ ಹೆಂಗಾರ ಕಾಣ್ಸಕತ್ತೀನಿ ನಾನು? ಅಲ್ಲ, ನನ್ನ ಹುಡುಗಿ ದಾರಿ ಕಾಯ್ತಿರ್ತಾಳ, ನಾ ಹೋಗ್ಬೇಕು ಅನ್ನೋದು ಗೊತ್ತಾಗ್ಲಿಲ್ಲ ನಿನಗ. ಅಲ್ಲ, ನಿನಗೆ ಹೆಂಗಾರ ಅನಿಸ್ತೈತಿ? ನಾನು ದಾರಿ ಕಾಯ್ದು ಕಾಯ್ದು ನನ್ನ ಸಿಟ್ಟು ಎಷ್ಟು ಬಂದಿದೆ ಗೊತ್ತೇನು?
ನೋಡ ಮದರಂಗಿ, ನಿನ್ನಂತ ಹುಡುಗ್ಯಾರ ಎಷ್ಟೋ ಮಂದಿ ದಾರಿ ಕಾಯ್ತಿರ್ತಾರ.
ಹಾ. ಹೌದಾ?
ನಿಮ್ಮ ಹುಡುಗ್ಯಾರ ಬೆಣ್ಣ ಐತ್ರಿ ಏನಾಕತಿ? ರೈತರು ಮಣ್ಣು ಮುಗ್ಬೇಕಾಗೈತೆ, ರೈತರು ಮಣ್ಣು ಮಣಬೇಕಾಗೈತಿ. ಅಲ್ಲ ಹುಡುಗಿ, ನಾವ ದುಡೋದು ಬೆಳೆದಾಗ ನಿನಗೆ ಹೊಟ್ಟಿಗೆ ಹಣ ಸಿಗತೈತಿ, ಹಣ ಸಿಗತೈತಿ.
ಹೇಳಲ್ಲ ಹುಡುಗ.
ರೈತರ ಎಲ್ಲಾರು ಬದುಕ್ತಾರ.
ಹಾ, ಇರ್ಬೋದು.
ನಾವು ದುಡಿಲ್ಲ ಅಂದ್ರ ನೀ ಮಣ್ಣು ಮುಕ್ತಿ ಮದರಂಗಿ, ಮಣ್ಣು ಮುಕ್ತಿ ನೋಡ.
ಬಾ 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 ಬಾ, ಅಡ್ಡಿಲ್ಲ ದೋಸ್ತ ನೀನು ಮತ್ತ. ಅಲ್ಲ, ಹೊಲ್ದಾಗ ದುಡ್ದು ದುಡ್ದ ಹಿಂಗಾಗಿ ಅಂತ ಕಾಣಿಸ್ತೈತಿ ನೀನು.
ಹೌದು.
ಹಾ.
ನೋಡ ಮದರಂಗಿ, ನಾ ದುಡ್ದೇನೆ, ನೀ ಕಾಮ್ಗ ಕೋತ ತೆಂದ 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 ಉಬ್ಬಿದಿ.
ಹಾ. ಈಗ ಅದನ್ನ ಉಬ್ಬಿದನಿ ಹೆಂಗ ಕರಗಿಸ್ತೇವ ಗೊತ್ತಿಲ್ಲಪ್ಪಿ.
ಅದನ್ನ ಇನ್ನು ಕಡಿಮೆ ವೇಟ್ ಕಡಿಮೆ ಮಾಡ್ಬೇಕೈತನ.
ಬೆಳಕಾಗೋದ್ರ ಕಡಿ ಮಾಡ್ಬೇಕು ಅಂದ್ರ ಗೊತ್ತಾಗತ್ತ ಪವರ್.
ಹಾ ನೋಡಿಲ್ಲಿ, ನಾಗನೂರ ಊರಾಗ ಪಿಕಿಜಾಲಿ ಕಂಟಿ ಮನಗಂಡ
ಹಾ, ನೋಡ್ತೀನಲ್ಲ. ಅಲ್ಯಾಕೋ?
ಕಾಡಿದಿ ಅಂದ್ರ ಒಯ್ತನ ಹುಡುಗಿ ಹೊತ್ಕೊಂಡ.
ನಾಗನೂರ ಊರಾಗ ಬೆಂಕಿ ಮಣಗಂಡ, ನಾಗನೂರ ಊರಾಗ ಬೆಂಕಿ ಮಣಗಂಡ, ಕಾಡಿದಿ ಅಂದ್ರ ವೈದ್ಯರ ಹುಡುಗಿ ಹೊತ್ತುಕೊಂಡ, ನೀ ಕಾಡಿದಿ ಅಂದ್ರ ವೈದ್ಯರ ಹುಡುಗಿ ಹೊತ್ತುಕೊಂಡ.
ಏ ಹೋಗ್ಲೇ.
ನಾಗನೂರ ಊರಾಗ, ಆಹಾ, ನಾಗನೂರ ಊರಾಗ ಬೆಂಕಿ ಮಣಗಂಡ, ಕಾಡಿದಿ ಅಂದ್ರ ವೈದ್ಯರ ಹುಡುಗಿ ಹೊತ್ತುಕೊಂಡ, ನೀ ಕಾಡಿದಿ ಅಂದ್ರ ವೈದ್ಯರ ಹುಡುಗಿ ಹೊತ್ತುಕೊಂಡ.
ಹೊಡಿ ಹೊಡಿಯೋ. ನೋಡ್ ಬಾಲ. ಬಾ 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 ಬಾ. ಹೌದೇನೋ ನನ್ ರಾಜ, ನನ್ನ ಕೊತ್ತಂಬರಿ ಬೀಜ. ಹಾಗಾದ್ರ ಹಾಕ್ತೀಯ ನೀನ್ ನೊರೆ ಬೀರಿತ್ತ ಹಾಲ?
ನೋಡ ಮದರಂಗಿ, ನಾನು ಹಾಲು ಹಾಕ್ತೇನೆ.
ಹಾಕ್ತೀಯ?
ಚರಿಗೆ ತಂದಿ ತೆಗಿ ನಿನ್ನ ಚರಿಗೆ ಮ್ಯಾಗಿನ ಅರಿಬಿ ಜಗ್ಗಿ ಹಾಕ್ತೇನೆ ಮಾಪುಲೆ, ಚೆಲ್ಕೋಬೇಡ ಬಗ್ಗಿ.
ಏ ತೆಗಿತಾನಲ್ಲ ಮರ್ರೆ.
ಎಲ್ಲಾರ ಹಾಲ ಚೆಲ್ಕೊಂಡಾರ ಮದರಂಗಿ ಕುಡಿಯಾಕ ನಿನಗ ಹಾಲು ಸಿಗುದಿಲ್ಲ, ತುಪ್ಪ ಅಂತಿ ನೆಕ್ಕಾಕ ಮೊದಲ ಸಿಗುದಿಲ್ಲ.
ಹಾ, ಏನಾಗತ್ತ
ತೆಗಿನ ಚರಿಗೆ ಎಲ್ಲೈತಿ
ಅಪ್ಪಿ? ನಿನ್ನ ಕರೆಕ್ಟ್ ಮಾಪಿ ನೋಡಿ ಹಾಕಿದಿ ಚಲೋ ಆತ. ಎಲ್ಲಾರ ನೀನ್ ಎರ ಪಿರ ಹಾಕಿದಿ ಪಟ್ನ ಕೊಟ್ಟನು ಅಂದಾನ.
ನೋಡ ಮದರಂಗಿ, ನೋಡ ಮದರಂಗಿ, ದಿನ ಹಾಲಿ ವ್ಯಾಪಾರ ಮಾಡೋರು ನಾವು.
ಯಾಕ? ಮ್ಯಾಗ ಓಕೆ ಮಗನ ಪ್ರಶ್ನೆ ಮ್ಯಾಕ.
ನೋಡ ಮದರಂಗಿ, ನನ್ನ ಹಾಲಿನಾಗ ಸ್ವಲ್ಪ ಹುಳಿ ನಿನ್ನ ಹುಳಿ ಹಿಂಡ್ರ
ಹಾ,
ಅವನು ಕೆನಿ ಮೊಸರು ಬರ್ತೈತಿ, ಮಜ್ಜಿನು ಕುಡಿಬೋದು, ತುಪ್ಪನು ಚರಾಚರ ನಕ್ಬೋದು.
ಹೌದಲ್ಲ?
ಹಾ,
ಕರೆಕ್ಟ್ ಮಾಪಿ ನೋಡಿ ಹಾಕ್ಬೇಕಾ ಮತ್ತ ಹಾಲ?
ತುವ ನಿನ್ನ ಚರಿಗೆ ಎಲ್ಲೈತಿ?
ಈಗ ಹೆಂಗ ಅನ್ಸುತ್ತ?
ಎಲ್ಲ ಚರಿಗೆ ನಿಂದ?
ಇನ್ನ ಏನ್ ಗಾವ್ ಅನ್ಸಂಗಿಲ್ಲ ನೋಡೋಣ, ಮುರ್ಕದ್ರ ಅನ್ಸ್ತದ.
ಏ ಮತ್ತ ಹಾಲು ಎಲ್ಲಿ ಹಾಕಲಿ, ಕೈ ಹಾಕಲಿ?
ಓಯ್, ಏನ್ರಿ ಇದು ನಮ್ಮದ ಮಾಪ ನಮ್ಮದ ಎಲ್ಲ ಹೆಂಗ ಏನದ?
ಇಲ್ಲ ನೀ ಹೌದು, ಮತ್ತೆ ನಿಮ್ದ್ರಾಗ ಮಾಡಿ ಹೊರಗೆ ಟಾಟಾ ಮಾಡಿ ಹೋಗೋರು ನಾವು.
ಅಲ್ರಿ, ಹಾಲು ಹಾಕ್ಬೇಕ, ತಗೋಬೇಕಾಕಿ. ಮತ್ ತೆರಿಗಿಲ್ಲ, ಹೆಂಗ ಹಾಲು ಹಾಕುದ್ರಿ?
ಇಲ್ಲ ಇಲ್ಲ, ಇರೋದು ಸುರ್ರು ಎತ್ತಿ. ಹಾ, ಎತ್ತಿ ಸುರಿದ್ರ ಬರಬರಿ ಆಗತ್ತದ.
ಏನ ಹುಡುಗಿ ನಿಂದ ಇದು ಮಾಪ ಅಡಾಗ್ಲ ಭಾಳ ಐತಿ.
ಯಾಕ?
ಮಾಪ ಬಾಯಿ ಸಣ್ಣ ಐತಿ, ತಳ ಮಾತ್ರ ಭಾಳ ಅಡಾಗ್ಲಾಗೈತಿ.
ಹಾ ಹೌದು, ಮತ್ತೆ ಅಲ್ಲಲ್ಲೇ ನಿಂದ ನೋಡ ಆನೆ ಸೊಂಡಾಗೈತಿ, ಅಳಗಾಡಕತ್ ಜೋತಿ ಬಿದ್ದೈತಿ ಮಾಪ ಹಾಕುದು. ಅಲ್ಲಲ್ಲೇ ನನ್ಗ ಹೆಸರು ಇಡಕತ್ತಿಲ್ಲ ಯಾಕೆ ಬಡಿ ಅಂದಿನ ಬಾಯಿ ಬಂದಾಗ ಅವ್ನು.
ನೋಡ ಮದ್ರಂಗಿ, ನಮ್ಮ ಬಾಯಿ ಬಂದಾದ್ರ ನೀ ಬದುಕ್ತರ ಗ್ಯಾರಂಟಿ ಐತಿ ನಿಂಗ.
ಹಾ ಹಾ ಮತ್ತ
ನೋಡ ಮದ್ರಂಗಿ, ನಾವು ದುಡ್ದಾಗ ಅನ್ನ ಕಾಣ್ತಿ.
ಹಾ ಈಗ ಹೆಂಗ ಹಾಲು ಹಾಕ್ತಿವೋ ಏನಿಲ್ಲ?
ತುಗಾ ಮದ್ರಂಗಿ, ಮತ್ತೆ ಏನ್ ಆಕೈತಿ ಆಕೈತಿ ಒಟ್ಟ ಕಡ.
ಹಾಕೈತಲ್ಲ ಹೊಡಿ ಮತ್ತೆ ಹಾಕಿದ ಖುಷಿಯಾಗ ಗಿಚ್ಚ ಗಿಲ್ಗಿಲ್ಲ.
ಎಲ್ಲಿ ಹಾಲು ತಗೋ ಮೊದಲ, ಹಾಲು ತಗೋ ಮೊದಲ.
ಏ ಹಾಕೋದ್ ಬೇಡ, ತಂಡಿದ್ದೈತಿ ಆಮೇಲೆ ಹಾಕಂತ.
ಏನ ಚಂದ ತಳತಳ ಹೊಳಿತೈತಿ ಏ ಹುಡುಗಿ, ಏನ ಚಂದ ತಳತಳ ಹೊಳಿತೈತಿ ಹುಡುಗಿ ನಿನ್ನ ಗಿಂಡಿ, ಹುಡುಗಿ
ತೆಳ್ಳ ಹೊಳಿತೈತಿ.
ಲೈಟ್ ಕೊಡಿ
ನಿನ್ನ ಗಿಂಡಿ,
ಗಿಂಡಿ ನೋಡ್ರಿ ಏನಾಗತ್ತ.
ನಿನ್ನ ಗಿಂಡಿ ನೋಡಿ ನಾಗನೂರ ಹುಡುಗೋರ್ದ ಎದ್ದೈತಿ ತಿಂಡಿ, ಎದ್ದೈತಿ ತಿಂಡಿ.
ಗೋಪ್ಯಾ
ಹುಡುಗಿ ನಿನ್ನ ಗಿಂಡಿ, ಹುಡುಗಿ ನಿನ್ನ ಗಿಂಡಿ, ನಿನ್ನ ನೋಡಿ ನಾಗನೂರ ಹುಡುಗರ್ದ ಐತಿ ತಿಂಡಿ, ಹುಡುಗಿ ಎತ್ತೈತಿ ತಿಂಡಿ. ನಿನ್ನ ಚಂದ ಏನು ಚಂದ, ಏನು ಚಂದ ತಳತಳ ಹೊಳಿತೈತಿ ಹುಡುಗಿ ನಿನ್ನ ಗಿಂಡಿ, ನಿನ್ನ ಗಿಂಡಿ ನೋಡಿ ನಾಗನೂರ ಹುಡುಗರ್ದ ಎತ್ತೈತಿ ತಿಂಡಿ, ಎತ್ತೈತಿ ತಿಂಡಿ.
ಎದ್ದಾಯ್ತು.
ಲಕ್ಷ್ಮೀ ದೇವರ ಜಾತ್ರಾಗ ಹುಡುಗಿ ಬಂದಿ, ನಿನ್ನ ನೋಡಿ ಎಷ್ಟೈತಿ ನಮ್ಮ ಹುಡುಗರ ತಿಂಡಿ.
ಹಾ ಹಾ,
ಲಕ್ಷ್ಮೀ ದೇವರ ಜಾತ್ಯಾಗ ಹುಡುಗಿ ನೀ ಬಂದಿ, ನಿನ್ನ ನೋಡಿ ಎಷ್ಟೈತಿ ಹುಡುಗರ ತಿಂಡಿ.
ವಾ ವಾ ವಾ, ಅಡಿಯೋ
ನಿನ್ನ ನೋಡಿ ಎಷ್ಟೈತಿ ಹುಡುಗರ ತಿಂಡಿ. ನಿನ್ನ ನೋಡಿ ಎಷ್ಟೈತಿ ನಮ್ಮ ಹುಡುಗರ ತಿಂಡಿ. ಏನ ಚಂದ ಹೊಳಿತೈತೆ, ಏನ ಚಂದ ಕೊಡತಳ್ಳ ಹೊಳಿತೈತೆ ಹುಡುಗಿ ನಿನಗಿಂಡಿ, ಆ ಹುಡುಗಿ ನಿನಗಿಂಡಿ. ನಿನ್ನ ಗಿಂಡಿ ನೋಡಿ
ಬೆಳಗಾದ್ರೂ ತಿಂಡಿದ್ ಮುಗುದಿಲ್ಲ ಮತ್ ಸರ್.
ಹಂಗಲ್ಲದ.
ಹೆಂಗದು?
ನೆಲದ ಮ್ಯಾಲ ಮಂಚ,
ಮಂಚದಾಗ
ಮಂಚದ ಮ್ಯಾಲ ಗಾದಿ,
ಗಾದಿ ಮೇಲ
ಗಾದಿ ಮ್ಯಾಲ ನೀ ಪೋರಿ,
ಏ
ಸ್ವಲ್ಪ ಕಬ್ಬಿನ ತೋಟದಾಗ ಬರ್ತೀರಾ?
ಜಿಗದ್ಯಾಡ್ತೈತಿ ನನ್ನ ಊರಿ, ಜಿಗದ್ಯಾಡ್ತೈತಿ ನನ್ನ ಊರೇ.
ಎದ್ರಾಗ ಮೂಡಿಲ್ಲ ಅಲ್ಲ, ಹಾಲು ಹಾಕಿದೇನ?
ಮದ್ರಂಗಿ ಮತ್ ಹಾಲ ಹೋಯ್ವಲ್ಲಿ ಬರೇ ನಾನು ಇದ್ರಾಗ ಹೋಯ್ತಿ ಹಿಡಿ.
ಹೋಗಿ ಬಿಡ್ರಿ.
ಸ್ವಲ್ಪ
ಜಗ್ಗಿ ಹಾಕಲ್ವ
ಕಬ್ಬಿನ ತೋಟದಾಗ ಬರ್ತೀರಾ?
ಏ ಸ್ವಲ್ಪ ಯಾಕೆ ಅವನು ಹೋಗುನ್ ತಡಿ, ನೋಡಿ ಕರ್ಕೊಂಡು ಹೋಗ್ತೇನೆ.
ನೋಡ್ರ, ಹಾಲು ಜಗ್ಗಿ ಹಿಡ್ದು ಹಾಕಲು ಏನು ಸುಯಿ ಅಂತ ಹಾಕಲು
ಅಪ್ಪಿ ಕೆಲಸ ಮುಗ್ದದ್ ಗೊತ್ತಾಗಿರ್ಬಾರ್ದು, ಹಂಗ ಹಾಕ್ಬೇಕು ಅಂತ. ಅಂದ್ರ ಹಾಲು ಹಾಕಿದ್ ಗೊತ್ತ.
ನೋಡ ಮದ್ರಂಗಿ, ಸ್ಪೀಡ್ ಹಾಕಲು ಏನು ಸ್ಲೋ ಹಾಕಲು?
ನೀನ್ ನೋಡಿದ್ರೆ ಸ್ಪೀಡ್ ಏನ್ ಹಾಕುವಂಗ ಕಾಣಂಗಿಲ್ಲ. ಒಂದ್ ಅರ್ಧ ತಾಸರ ಹಾಕ್ಬೋದು.
ಅನ್ಬೇಡ. ಅವನವನ ಸ್ಟಾರ್ಟರ್ ಹೊಡೆದ್ರ 60ರಿಂದ 70 ಸ್ಪೀಡ್
ನೋಡಿನಲ್ಲ ಈಗರ.
ಒಟ್ಟ ಕಡಲ ಕಡಲ ಹಿಡ್ಸೇನ್ ಮತ್ತ ನೀ ಮದ್ರಂಗಿ ಹಿಡಿ ಏನಾಕೈತಿ ಆಕೈತಿ ಒಟ್ಟ ಏನಾಕೈತಿ ಕಡಲ ಹಿಡ್ಸ್ಬಿಡು ಕಡಲ್
ಹಾ ಹಾಕಲೇ ದೋಸ್ತ್, ನೋಡೇ ಬಿಡೋಣ ಹಂಗಾದ್ರ. ಹಾ ಯಾಕ ಏನಾಗಲ್ಲ. ಹಾ ಅವಸರ ಮಾಡ್ಬೇಡ್ರ, ತೆಳಗ್ ಚೆಲ್ತತಿ ಅಂತ ಹೇಳಿದ್ರೆ ಕೇಳಂಗ ಇಲ್ಲ.
ನೋಡ ಮದ್ರಂಗಿ, ನೀವು ವಾಗಾಯ್ತು ಮಾಡ್ಕೋಬೇಕಲ್ಲ, ವಾಗಾಯ್ತು ಮಾಡ್ಕೋಬೇಕಲ್ಲ ಹಿಂಗೆ ಮತ್ತೆ ಹೊರಗೆ ಚೆಲ್ಲ ವೇಸ್ಟ್ ಆಕೈತಿ.
ಎಷ್ಟು ಅವನು
ವೇಸ್ಟ್ ಆತ್ರ ಮದ್ರಂಗಿ ನಿಂಗೆ ಮೊಸರು ಸಿಗಂಗಿಲ್ಲ, ಮಜ್ಜಿ ಸಿಗಂಗಿಲ್ಲ, ತುಪ್ಪ ಸಿಗಂಗಿಲ್ಲ, ಲಾಸ್ ಆಕೈತಿ ಮದ್ರಂಗಿ, ಲಾಸ್ ಆಕೈತಿ.
ಈ ನಮ್ಮನಿಗೆ ತೆಳಗೈತೆ, ಬಾಳ ತೆಳಗದ ನೋಡ್ಲಿ ಹಾಲು.
ಆ
ಗಟ್ಟಿ ಉಪಯೋಗ ಇಲ್ಲ, ಬಾಳ ನೀರ್ ನೀರ್.
ಅವನೇನು ಒಲಿ ಮ್ಯಾಟ್ ಒಂದ್ ಗರಂ ಮಾಡ್ಕೊಂಡ್ ಬರ್ತೈತಿ ನೋಡ. ಎಮ್ಮಿ ಮಲ್ಯಾಗಿಂದ ಬಂದಾಗ ಗರಂ ಇರ್ತಾವ, ಅವು ಬಂದ್ ನಮ್ಮ ಕ್ಯಾನ್ಯಾಗ ಕೋಲ್ಡ್ ಹಾಕಾವು.
ಹಾಕಿರ್ಬೋದು ಹಾಕಿರ್ಬೋದು. ಮತ್ತೆ ಹೆಂಗ, ಇನ್ನೇನ್ ಸಮಾಚಾರ?
ಮತ್ತೇನಿಲ್ಲ ಮದ್ರಂಗಿ, ನೀನ ಹೇಳ್ಬೇಕು ವಿಶೇಷ. ನೋಡ, ನಮ್ಮೂರ್ ಜಾತ್ರೆ ಐತೆ.
ಜಾತ್ರೆ ಐತಾ?
ನಾವಂತಿ ಫುಲ್ ಹಾಳು ಮಾಡಿ ರೊಕ್ಕ ಮಾಡಿ ಕಾಮ್ ರೊಕ್ಕ ಮಾಡಿದ್ವು. ಮದ್ರಂಗಿ, ಏನ್ ಬೇಕು ಹೇಳಿ ನಿಂಗ?
ಇನ್ನೇನ್ ಬೇಕಾಗಿತ್ತು?
ಏನ್ ಬೇಡ?
ಒಟ್ಟ ಏನೋ ಬೇಡ.
ನೋಡಿ, ಒಂದ್ ಮಾತು ಹೇಳ್ತಾನೆ, ಬೇಕ?
ಬೆಳತನ ಖುಷಿನ ಖುಷಿ.
ನಾಚ ಬೇಡ ನಾರಿ,
ಯಾಕ?
ನಿನ್ನ ಮಾವ ಬಂದೇನ.
ಮಾವನ?
ಏನೇನ ಬೇಡತಿ ಬೇಡ ಹುಡುಗಿ, ಕೊಡ್ಸಕ ಬಂದೇನ.
ಏನೇನು ಬೇಡತಿ ಬೇಡ ಹುಡುಗಿ.